ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ದಿಂಬಂ ಘಾಟ್ನಲ್ಲಿ ಆಹಾರ ಅರಸಿ ಬಂದ ಕಾಡಾನೆ, ಗೂಡ್ಸ್ ವಾಹನಗಳ ಪರಿಶೀಲನೆ ನಡೆಸಿದ ಗಜರಾಜ. ಕಾಡಲ್ಲಿ ಇರಬೇಕಾದ ಕಾಡಾನೆಗಳು ಆಹಾರ ಅರಸಿ ನಾಡಿಗೆ ಬರ್ತಾ ಇದ್ದು, ಅದರಲ್ಲೂ ಕರ್ನಾಟಕ ತಮಿಳುನಾಡು ಗಡಿ ಭಾಗದಲ್ಲಿ ಹಾದು ಹೋಗುವ ಅಂತಾರಾಜ್ಯ ರಾಷ್ಟ್ರೀಯ ಹೆದ್ದಾರಿಯ ಬದಿಯಲ್ಲಿ ಕಾಡಾನೆ ಆಗಮಿಸಿ ಹಾದು ಹೋಗುವ ವಾಹನಗಳ ಚಾಲಕರಲ್ಲಿ ಭಯ ಭೀತಿಯನ್ನ ಉಂಟು ಮಾಡ್ತಾ ಇದೆ. ಚಾಮರಾಜನಗರ ಮೂಲಕ ತಮಿಳುನಾಡಿಗೆ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿಯ ದಿಂಬಂ ಘಾಟ್ನಲ್ಲಿ ಕಾಡಾನೆಗಳು ನಿತ್ಯವೂ ಕೂಡ ರಸ್ತೆ ಬದಿಯಲ್ಲಿ ನಿಂತು ಆಹಾರಕ್ಕಾಗಿ ಗೂಡ್ಸ್ ವಾಹನಗಳನ್ನ ಪರಿಶೀಲನೆ ಮಾಡ್ತಾ ಇದೆ. ಕರ್ನಾಟಕ ತಮಿಳುನಾಡು ನಡುವೆ ಪ್ರತಿನಿತ್ಯ ನೂರಾರು ವಾಹನದಲ್ಲಿ ತರಕಾರಿ, ಹಣ್ಣು ಹಾಗೂ ದಿನಸಿ ಮತ್ತು ಕಬ್ಬು ಸಾಗಣೆಗೆ ಆಗ್ತಾ ಇದೆ. ಕಾಡಲ್ಲಿ ಇದ್ದ ಕಾಡಾನೆಗಳು ಸೂರ್ಯಾಸ್ತವಾಗ್ತಾ ಇದ್ದಂತೆ ರಸ್ತೆ ಬದಿಗೆ ಬಂದು ಹಾದು ಹೋಗುವ ವಾಹನಗಳ ಬಳಿ ಬಂದು ಆಹಾರಕ್ಕಾಗಿ ತಪಾಸಣೆ ಮಾಡ್ತಾ ಇರ್ತವೆ. ಇದರಿಂದಾಗಿ ಅನೇಕ ಚಾಲಕರು ಭಯಭೀತಿಯಲ್ಲಿಯೇ ವಾಹನ ಚಾಲನೆ ಮಾಡ್ತಾ ಇದ್ದಾರೆ. ಕಬ್ಬು ಮತ್ತು ತರಕಾರಿ ವಾಹನಗಳು ಬಂದ್ರೆ ಕಾಡಾನೆಗೆ ಹಬ್ಬದಂತೆ ತನ್ನ ಸೊಂಡಿಲಿನಿಂದ ಕಬ್ಬು ಮತ್ತು ತರಕಾರಿಗಳನ್ನ ತೆಗೆದುಕೊಂಡು ತಿಂದು ತೆರಳುತ್ತಾ ಇರುತ್ತೆ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.